ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಘಟನೆಯ ಬಗ್ಗೆ ಟ್ವೀಟ್ ಮಾಡಿದ್ದಾರೆ ಸೈಫ್ ಅಲಿ ಖಾನ್. ನಾನು ಕ್ಷೇಮವಾಗಿದ್ದೇನೆ, ಸದ್ಯಕ್ಕೆ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ, ಪೊಲೀಸ್ ಕಡೆಯಿಂದ ತನಿಖೆ ನಡೀತಾ ಇದೆ ಅಂಥೇಳಿ ಟ್ವಿಟರ್ ಮುಖಾಂತರ ಈ ಇದರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಆದರೆ ಈ ಘಟನೆಯನ್ನು ನೋಡಿದಾಗ ಮುಂಬೈ ಬಾಲಿವುಡ್ ನಟರಿಗೆ ಸೇಫ್ ಅಲ್ಲ ಅಂತ ಅನಿಸ್ಬಿಡುತ್ತೆ. ಇದು ಮೊದಲ ಬಾರಿ ಏನಲ್ಲ ಇದು. ಸಲ್ಮಾನ್ ಖಾನ್ ಆಗಿರ್ಬೋದು, ಮತ್ತು ಈಗ ಈ ರೀತಿಯ ಘಟನೆಯನ್ನು ನೋಡಿದ್ರೆ ರಾಜಾರೋಷವಾಗಿ ಅಲ್ಲಿ ಗುಂಡಿನ ದಾಳಿ ಆಗತ್ತೆ, ಚಾಕು ಇರಿತ ಪ್ರಕರಣ ನಡೆಯುತ್ತೆ ಅಂತಂದರೆ ಏನು ಹೇಳಬೇಕು ಅಂತೇಳಿ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದುಷ್ಕರ್ಮಿ ಪತ್ತೆಗೆ ಇಪ್ಪತ್ತು ತಂಡವನ್ನು ಈಗ ಮುಂಬೈ ಪೊಲೀಸರು ರಚನೆ ಮಾಡಿದ್ದಾರೆ. ಮನೆಗೆ ನುಗ್ಗಿ ಸೈಫ್ಗೆ ಹಲವು ಬಾರಿ ಚಾಕು ಇರಿದಿರುವಂಥ ದುಷ್ಕರ್ಮಿ ಈತ. ಸದ್ಗುರು ಶರಣ್ ಅಪಾರ್ಟ್ಮೆಂಟ್ನಲ್ಲಿ ಕಳ್ಳತನಕ್ಕೆ ಯತ್ನಿಸಿರುವಂಥದ್ದು ಕಿಡಿಗೇಡಿ. ಸೊ ಕಟ್ಟಡದಲ್ಲಿನ ಸಿ ಸಿ ಟಿ ವಿ ಕ್ಯಾಮ್ರಾಗಳಲ್ಲಿ ಈಗಾಗಲೇ ಕೂಡ ಅದನ್ನು ರಿಲೀಸ್ ಮಾಡಲಾಗಿದೆ. ಸೊ ಅದರ ಆಧಾರದ ಮೇಲೆ ಈಗ ತನಿಖೆ ಮುಂದುವರಿತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಅನಂತ್, ಬಾಲಿವುಡ್ ನಟ ಸೈಫ್ಗೆ ಚಾಕು ಇರಿತ ಆಗಿದೆ, ಸದ್ಯಕ್ಕಂತೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಮುಂಬೈ ಅಂತ ಬಂದಾಗ ನಟರಿಗೆ ಸೇಫ್ ಅಲ್ಲ ಆ ಸಿಟಿ ಅಂತ ಅನಿಸ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಅಂದರೆ ಎಲ್ಲಿಯ ತನಕ ತನಿಖೆ ಬಂದಿದೆ?
ಖಂಡಿತ ಎಂ ಕುಮಾರ್, ನೀವ್ ಹೇಳ್ದಂಗೆ ಆ ಮುಂಬೈನ ಏನು ಈ ಒಂದು ಬಾಂದ್ರಾ ಒಂದು ಏನು ಏರಿಯಾ ಇದೆ, ಆ ಒಂದು ಬಾಂದ್ರಾ ಆ ಹೈ ಸೆಕ್ಯೂರಿಟಿ ಇರುವಂತಹ ಒಂದು ಏರಿಯಾ. ಏನು ಬಾಬಾ ಸಿದ್ದಿಕಿ ಅವರ ಆ ಕೊಲೆ ನಂತರದ ದಿನಗಳಲ್ಲಿ ನಾವು ನೋಡೋದಾದ್ರೆ ಖಂಡಿತವಾಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ಮುಂಬೈ, ಅದರಲ್ಲೂ ಕೂಡ ಈ ಬಾಂದ್ರಾ ಒಂದು ಏರಿಯಾ ತುಂಬಾ ಡೇಂಜರಸ್ ಆಗಿರುವಂತಹ ಒಂದು ಸ್ಥಿತಿಗೆ ತಲುಪಿದೆ ಅಂತ ಹೇಳ್ಬೋದು. ಈಗ ನಾವು ನೋಡೋದಾದ್ರೆ ಏನು ಬಾಬಾ ಸಿದ್ದಿಕಿ ಮರ್ಡರ್ ಅದಾದ ನಂತರ ಸಲ್ಮಾನ್ ಖಾನ್ ಅವ್ರಿಗೂ ಕೂಡ ಪದೇ ಪದೇ ಏನು ಥ್ರೆಟನಿಂಗ್ ಬಂದಿದ್ದಾಗಿರ್ಬೋದು. ಆ ಆ ಹಿನ್ನೆಲೆಯಲ್ಲಿ ಅವ್ರಿಗೆ ಏನು ಅವರ ಒಂದು ಬಾಲ್ಕನಿ ಅವರ ಬಾಲ್ಕನಿಗೂ ಕೂಡ ಎರಡು ಮೂರು ಬಾರಿ ಏನು ಫೈರಿಂಗ್ ಆಗಿರುವಂತದ್ದು, ಅದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಕೂಡ ಅವರು ಹೈ ಸೆಕ್ಯೂರಿಟಿಯನ್ನ ಇನ್ಕ್ರೀಸ್ ಮಾಡಿರುವಂತ ಘಟನೆ ಆಗಿರ್ಬೋದು. ಅದರ ಬೆನ್ನಲ್ಲೇನೆ ಈ ಒಂದು ಘಟನೆ ನಡೆದಿರುವಂತದ್ದು ಏನು ಸೈಫ್ ಅಲಿ ಖಾನ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿರುವಂತಹ ಒಂದು ಇನ್ಸಿಡೆಂಟ್ ಅನ್ನ ನೋಡಿದಾಗ ಖಂಡಿತವಾಗಿಯೂ ಕೂಡ ಎಲ್ಲ ಒಂದ್ ಕಡೆ ಅನ್ಸೇಫ್ ಅನ್ನೋ ಒಂದು ಆ ರೀತಿನಲ್ಲಿ ಕಾಣ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಕೂಡ the Indian Film and Director Association ಅವರು ಕೂಡ ಇದನ್ನ ಈ ಘಟನೆಯನ್ನ ಖಂಡನೆಯನ್ನ ಮಾಡಿದ್ದಾರೆ. ಮತ್ತೆ ಮಹಾರಾಷ್ಟ್ರ ಮಹಾರಾಷ್ಟ್ರ ಸರ್ಕಾರಕ್ಕೂ ಕೂಡ ಒತ್ತಾಯವನ್ನ ಮಾಡಿದ್ದಾರೆ. ಏನು ಈ ರೀತಿಯಾದಂತಹ ಒಂದು ಘಟನೆಗಳಾದ್ರೆ ಯಾವ ರೀತಿಯಾಗಿ ಸೇಫ್ ಅಂತ ಅನ್ಸುತ್ತೆ, ಇದಕ್ಕೆ ಸಂಬಂಧಪಟ್ಟಂಗೆ ಖಂಡಿತವಾಗ್ಲೂ ಕೂಡ ಕಠಿಣವಾದಂತಹ ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ ಅಂತ ಹೇಳ್ಬಿಟ್ಟು.
ಫಿಲ್ಮ್ ಅಂಡ್ ಡೈರೆಕ್ಟರ್ ಅಸೋಸಿಯೇಷನ್ ಕೂಡ ಒತ್ತಾಯ ಮಾಡಿದೆ. ಅದರ ಜೊತೆಗೆ ಸಾಕಷ್ಟು ಜನ ಬಾಲಿವುಡ್ ಡೈರೆಕ್ಟರ್ ಮತ್ತೆ ಆಕ್ಟರ್ಸ್ ಕೂಡ ಎಲ್ಲರೂ ಕೂಡ ಈ ಒಂದು ಘಟನೆಯನ್ನ ಖಂಡನೆ ಮಾಡಿದ್ದಾರೆ. ಇನ್ನು ಸೈಫ್ ಅಲಿ ಖಾನ್ ಅವರ ಒಂದು ಸ್ಥಿತಿಯನ್ನ ನೋಡೋದಾದ್ರೆ, ಸೈಫ್ ಅಲಿ ಖಾನ್ ಅವರು ಆ ತುಂಬಾ ಏನ್ ಲೈಫ್ ಸಿವಿಯರ್ ಅಂದ್ರೆ ಅವರ ಒಂದು ಜೀವಕ್ಕೆ ಕುತ್ತು ಬರೋದು ಬರುವಂತ ಒಂದು ಸನ್ನಿವೇಶದಿಂದ ಪಾರಾಗಿದ್ದಾರೆ ಅಂತ ಹೇಳಾಗ್ತಿದೆ. ಕಾರಣ ಏನಪ್ಪಾ ಅಂತಂದ್ರೆ ಎರಡು ಪಾಯಿಂಟ್ ಐದು ಇಂಚು ಏನ್ ಆ ಒಂದು ಬ್ಲೇಡ್ ಇದೆಯಲ್ಲ, ಅಂದ್ರೆ ಆ ಒಂದು ಚಾಕು, ಅದರ ಒಂದು ಪಾರ್ಟ್ ಎರಡು ಪಾಯಿಂಟ್ ಐದು ಇಂಚು ಪಾರ್ಟ್ ಸೈಫ್ ಅಲಿ ಖಾನ್ ಅವರ ಬೋನಿಗೆ ಅದು ಚುಚ್ಚಿದ್ರಿಂದಾಗಿ ಅವರು ಸ್ವಲ್ಪ ಇನ್ನು ಸ್ವಲ್ಪ ಅದೇನಾದ್ರೂ ಒಳಗಡೆ ಹೋಗಿದ್ರೆ, ಮೂಳೆಗೆ ಹೋಗಿದ್ರೆ ಅವರ ಒಂದು ಅವರು ಪರ್ಮನೆಂಟ್ ಆಗಿ ಅವರು ಆ ರಿಕವರಿ ಆಗ್ಲಿಕ್ಕೆ ಸಾಧ್ಯ ಅಂದ್ರೆ ಅಸಾಧ್ಯವಾಗಿರುವಂತಹ ಮಟ್ಟಿಗೆ ಅವರು ಆ ಆಗ್ತಾ ಇತ್ತು. ಬೈ ಚಾನ್ಸ್ ಅದೃಷ್ಟವಶಾತ್ ಅವರು ಬಚಾವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಏನು ಡಾಕ್ಟರ್ ಕೂಡ ಹೇಳಿದ್ದಾರೆ. ಇನ್ನ ಆ ಒಂದು two point five inch blade ಅನ್ನ ಅವರ ಒಂದು ಏನು ಬೆನ್ನಿಂದ ಹೊರಗಡೆ ತೆಗಿಲಾಗಿದ್ದು, ಅದನ್ನ ಪೊಲೀಸವರು ಈಗಾಗಲೇ ಸೀಜ್ ಮಾಡಿದ್ದಾರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ತನಿಖೆಯನ್ನ ಇನ್ನು ಇಪ್ಪತ್ತು ತಂಡಗಳನ್ನ ಮಾಡಿ ತನಿಖೆಯನ್ನ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಒಂದು ಮೂರ್ನಾಲ್ಕು ಕ್ವಶನ್ಸ್ ಇನ್ನೂ ಕೂಡ ಆ ಸ್ವಲ್ಪ ಆ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಕಾರಣ ಏನಪ್ಪಾ ಅಂತ ಅಂದ್ರೆ, ಹೈ ಸೆಕ್ಯೂರಿಟಿ ಇರುವಂತಹ ಏನು ಆ ಸದ್ಗುರು ಶರಣ್ ಬಿಲ್ಡಿಂಗ್ ಏನಿದೆಯಲ್ಲ, ಅಲ್ಲಿ ಈ ಒಬ್ಬ ಏನು ಆ ಇಂಟ್ರೂಡರ್ ಯಾವ ರೀತಿಯಾಗಿ ಒಳಗಡೆ ಬಂದ, ಮತ್ತೆ ಹೊರಗಡೆ ವಾಚ್ಮ್ಯಾನ್ ಇರ್ಲಿಲ್ವಾ, ಈ ರೀತಿಯಾದಂತಹ ಹಲವಾರು ಕ್ವಶನ್ಸ್ ಇದಾವೆ.
Okay
ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ಇಪ್ಪತ್ತು ತಂಡಗಳನ್ನ ಮಾಡಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. Hemkumar.
yes okay thank you Ananth ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.